ಕಿತ್ತಳೆ ಹಣ್ಣನ್ನು ತಗೊಂಡಿದ್ದೀನಿ. ನಾನಿವತ್ತು ಕಿತ್ತಳೆ ಹಣ್ಣು ಸಿಪ್ಪೆಯಿಂದ ಒಂದು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ತುಂಬ ಸೂಪರ್ ಆಗಿರುತ್ತೆ. ಎಷ್ಟೋ ಜನರಿಗೆ ಈ ರೆಸಿಪಿ ಮಾಡಲಿಕ್ಕೆ ಗೊತ್ತಿಲ್ಲ. ನಾನಿವತ್ತು ಮಾಡಿ ತೋರಿಸ್ತೀನಿ. ನೀವು ಕಿತ್ತಳೆ ಹಣ್ಣು ತಂದರೆ ಬಿಸಾಡಕ್ಕೆ ಹೋಗ್ಬಿಡಿ, ಈ ವಿಡಿಯೋ ನೋಡಿ ರೆಸಿಪಿ ಮಾಡಿ ನೀವು, ತುಂಬ ಸೂಪರ್ ಆಗಿರುತ್ತೆ. ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನು ನಾನು ಈ ಪುಟ್ಟ ಚಾನಲಿಗೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಗೊಜ್ಜು. ತೀರಾ ಈ ಥರ ಹಣ್ಣಾದ ಕಿತ್ತಳೆ ಹಣ್ಣನ್ನು ತಗೊಳ್ಳಿ. ತುಂಬ ಯೆಲ್ಲೋ ಕಲರ್ ಆಗಿ ಹಣ್ಣಾಗಿರ್ಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ. ಈ ಥರ ಸ್ವಲ್ಪ ಹಸಿರು ಕಲರ್ ಇರ ಇದ್ರೆ ತಗೊಳಕ್ ಹೋಗಬೇಡಿ. ಈ ಥರ ಸಿಪ್ಪೆನೆಲ್ಲ ಬಿಡಿಸಿ ಇಟ್ಕೋಬೇಕು. ನೀವು ನಿಮ್ಮ ತೋಟದಲ್ಲಿ ಸಿಕ್ಕಿದರೆ ಇನ್ನೂ ತುಂಬ ಸೂಪರ್ ಆಗಿರುತ್ತೆ. ತೋಟದಲ್ಲಿ ಇಲ್ಲ ಅಂತ ಹೇಳಿದ್ರೆ ಇವಾಗ ನೂರು ರೂಪಾಯಿಗೆ ಎರಡು ಕೆ ಜಿ ಮೂರು ಕೆ ಜಿ ಥರ ಸಿಗುತ್ತೆ, ಆರಾಮಾಗಿ ತಗೋಬೋದು. ಎಲ್ಲ ಕಿತ್ತಳೆ ಹಣ್ಣದು ಸಿಪ್ಪೆ ತಗೊಳ್ಳೋಣ. ನಾನಿಲ್ಲಿ ಒಂದು ಒಂದೂವರೆ ಕೆ ಜಿ ಕಿತ್ತಳೆ ಹಣ್ಣನ್ನು ತಗೊಂಡಿದ್ದೀನಿ ಸಿಪ್ಪೆ ತಗೊಳ್ಳೋಕೆ. ತುಂಬ ಜನರಿಗೆ ಇದನ್ನ ಈ ಸಿಪ್ಪೆನ ಗೊಜ್ಜು ಮಾಡ್ಬೋದು ಅಂತ ಗೊತ್ತಿಲ್ಲ. ಹಾಗಾಗಿ ಈ ವಿಡಿಯೋ ನೋಡಿ ನೀವು ಒಂದ್ಸಲಿ ಟ್ರೈ ಮಾಡಿ. ಇವಾಗ ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಸಿಗ್ತಾ ಇದೆ ಕಿತ್ತಳೆ ಹಣ್ಣು, ನೀವು ಆರಾಮಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದರ ಒಳಗಡೆ ಈ ಥರ ನಾರಿರುತ್ತಲ್ಲ, ಇದನ್ನೆಲ್ಲ ಚೆಂದ ತಗೊಳ್ಳೋಣ ಸಪ್ರೇಟಾಗಿ. ಈ ಥರ ನಾರು ಹಾಕೊಳ್ಳೋದು ಬೇಡ. ನನಗೆ ಒಂದೂವರೆ ಕೆ ಜಿಯಲ್ಲಿ ಇಷ್ಟು ಸಿಪ್ಪೆ ಸಿಕ್ಕಿದೆ. ಇದನ್ನು ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಸಿಪ್ಪೆನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಎಲ್ಲ ಸಿಪ್ಪೆನ ಇದೇ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಸಿಪ್ಪೆನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಬಾರಿ ನೀರಿಗೆ ಹಾಕಿ ತೊಳ್ಕೊಳ್ಳೋಣ ನೀಟಾಗಿ.
ಕಿತ್ತಳೆ ಹಣ್ಣು ಸಿಪ್ಪೆಯಿಂದ ಅನೇಕ ಉಪಯೋಗಗಳಿದೆ. ಇದನ್ನು ಒಣಗಿಸಿ ಪೌಡ್ರ್ ಮಾಡಿ ಕೂಡ ಮುಖಕ್ಕೆ ಲೇಪನ ಮಾಡಬಹುದು. ತುಂಬ ಸೂಪರ್ ಆಗಿರುತ್ತೆ. ಮುಖದಲ್ಲಿದ್ದ ಮೊಡವೆ ಕಲೆಗಳೆಲ್ಲ ಹೋಗುತ್ತೆ. ಈ ಥರ ಗೊಜ್ಜು ಮಾಡಿ ತಿಂದರೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಆರೋಗ್ಯಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ. ಕಿತ್ತಳೆ ಹಣ್ಣು ಸಿಪ್ಪೆ ಗೊಜ್ಜು ಮಾಡ್ಕೊಳ್ಳೋಕೆ ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ತುಪ್ಪದಲ್ಲಿ ಹುರ್ಕೋಬೇಕು. ನಾನು ಒಂದೂವರೆ ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಚೆನ್ನಾಗಿ ಈ ತುಪ್ಪದಲ್ಲಿ ಹುರಿಬೇಕು, ತುಪ್ಪ ಬಿಸಿ ಆಗಲಿ. ಸಿಪ್ಪೆನ ಈ ಥರ ಚೆಂದ ತೊಳೆದು ಇಟ್ಕೊಂಡಿದ್ದೀನಿ. ಈಗ ತುಪ್ಪಕ್ಕೆ ಹಾಕೊಳ್ಳೋಣ. ಒಂದು ಐದು ನಿಮಿಷ ಆದರೂ ತುಪ್ಪದಲ್ಲಿ ಹುರ್ಕೋಬೇಕು ಈ ಸಿಪ್ಪೆನ. ನೀರು ಸ್ವಲ್ಪ ಇರಬಾರ್ದು, ಅದನ್ನು ನೋಡ್ಕೊಳ್ಳಿ. ಒಂದು ಮಧ್ಯಮ ಉರಿಯಲ್ಲಿ ಐದು ನಿಮಿಷ ಇದೇ ತರ ಹುರ್ಕೊಳ್ಳೋಣ. ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿಲ್ಲ ಅಂದ್ರೆ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ಈ ಪ್ರೊಸೀಜರ್ ಅನ್ನ ಫಾಲೋ ಮಾಡಿ. ಮತ್ತೆ ಸ್ವಲ್ಪ ಬೆಲ್ಲ ಹಾಕೊಳ್ಳೋದಿದೆ. ನೀವು ನನ್ನ ಚಾನಲ್ನ ಹೊಸದಾಗಿ ನೋಡೋದಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಈ ರೆಸಿಪಿನ ಹೆಚ್ಚು ಹೆಚ್ಚು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ. ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕೊಂಡು ಬೇಯಿಸ್ಕೊಳ್ಳೋಣ. ಒಂದು ಗ್ಲಾಸಷ್ಟು ಹಾಕೊಳ್ಳಿ. ನೀರು ಹಾಕಿದ ಮೇಲೆ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನಾನು ಅಚ್ಚ ಖಾರದ ಪೌಡರ್ನ ಹಾಕೊಳ್ತೀನಿ. ನೀವು ಹಸಿಮೆಣಸಾದ್ರೂ ಹಾಕೊಳ್ಬೋದು ಜಜ್ಜಿ. ಸ್ವಲ್ಪ ಹಳದಿ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಒಂದು ಚಮಚ ಧನಿಯಾ ಪೌಡ್ರನ್ನು ಹಾಕೊಳ್ತೀನಿ. ಅದರಲ್ಲಿ ಕಪ್ಪಾಗಿ ಹುರಿದು ಹಾಕೊಂಡಿರ್ತೀನಿ ನಾನಿಲ್ಲಿ. ಸ್ವಲ್ಪ ನೀಟಾಗಿ ಬೆಂದಾದ ಮೇಲೆ ಬೆಲ್ಲ ಹಾಕೊಳ್ಳೋಣ. ಫೈನಲ್ ಆಗಿ ಗೊಜ್ಜು ರೆಡಿ ಆಗ್ತಾ ಇದೆ. ನಾನು ಆಲ್ರೆಡಿ ಹುಣಸೆ ಹಣ್ಣನ್ನು ನೀರಿಗೆ ಹಾಕಿ ನೆನೆಯಕ್ಕೆ ಹಾಕಿದ್ದೀನಿ. ಒಂದು ಎರಡು ನಿಂಬೆ ಹಣ್ಣು ಗಾತ್ರದಷ್ಟು ಹಾಕೊಂಡಿದ್ದೀನಿ. ಹುಳಿ ಸ್ವಲ್ಪ ಮುಂದೆ ಇದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇನ್ನು ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು. ಚೆಂದ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಮತ್ತೆ ಬೇಯಿಸ್ಕೊಳ್ಳೋಣ. ನಿಮಗೆ ಜಾಸ್ತಿ ನೀರು ನೀರಾಗಿ ಗೊಜ್ಜು ಬೇಕು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ನೀರು ಹಾಕೊಳ್ಳಿ ನೀವು. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಬೆಲ್ಲ ಹಾಕೊಳ್ತಾ ಇದ್ದೀನಿ. ನಾನೊಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತೀನಿ. ನೀವು ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕೊಳ್ಳಿ. ಶುಗರ್ ಇದ್ದವರೆಲ್ಲ, ಸ್ವೀಟ್ ತಿನ್ನದವರು ಬೆಲ್ಲ ಬೇಡ, ಹಾಗೇನೆ ಮಾಡ್ಕೋಬಹುದು. ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಕಹಿ ಇರುತ್ತೆ ತುಪ್ಪದಲ್ಲಿ ಹುರಿದಿರೋದ್ರಿಂದ, ಅದೊಂದು ತುಂಬಾ ಚೆನ್ನಾಗಿರುತ್ತೆ ರುಚಿ.
ಕಹಿ ಅನ್ಸೋದಿಲ್ಲ. ನೀವು ಬೆಲ್ಲ ಇಷ್ಟ ಇದ್ದವರು ಮಾತ್ರ ಹಾಕೊಳ್ಳಿ ಅಷ್ಟೇನೆ. ಫೈನಲ್ ಆಗಿ ಹುಣಸೆ ಹಣ್ಣಿನ ನೀರು ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಕುದಿಸ್ಕೊಳ್ಳಿ. ಹುಳಿ ಹಾಕಿದ ಮೇಲೆ ಸೂಪರ್ ಆದ ಕಿತ್ತಳೆ ಹಣ್ಣಿನ ಸಿಪ್ಪೆ ಗೊಜ್ಜು ರೆಡಿಯಾಗಿದೆ. ಇದನ್ನ ಅನ್ನ ಜೊತೆ ಟೇಸ್ಟ್ ಮಾಡ್ಬೋದು, ಕುಸ್ಲಕ್ಕಿ ಗಂಜಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಸೂಪರ್ ಆಗಿರುತ್ತೆ. ಒಂದೆರಡು ನಿಮಿಷ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಸೂಪರ್ ಆದ ಕಿತ್ತಳೆ ಹಣ್ಣಿನ ಗೊಜ್ಜು ರೆಡಿಯಾಗಿದೆ. ನಾನಿವತ್ತು ಅನ್ನದ ಜೊತೆ ಟೇಸ್ಟ್ ಮಾಡ್ತೀನಿ, ನೀವು ಕುಸ್ಲಕ್ಕಿ ಗಂಜಿ ಜೊತೆ ಟೇಸ್ಟ್ ಮಾಡಿ, ತುಂಬ ಸೂಪರ್ ಆಗಿರುತ್ತೆ. ಇದು ಹೊರಗಡೆ ಇಟ್ಟರೆ ಒಂದು ಹದಿನೈದು ದಿವಸ ಎಲ್ಲ ಆರಾಮಾಗಿರುತ್ತೆ, ತುಂಬ ಸೂಪರ್ ಆಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಮೂರರಿಂದ ನಾಲ್ಕು ತಿಂಗಳಿಟ್ಟು ತಿನ್ಬೋದು. ನಿಮಗೆ ಇನ್ನೂ ಗಟ್ಟಿ ಗೊಜ್ಜು ಬೇಕು ಅಂದರೆ ಗಟ್ಟಿ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ಇಟ್ಟಾಗ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಅದ್ಭುತ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you for watching.